ಮಂಥರೆ, ನನ್ನ ಜನ್ಮ ಜಾತಕವನ್ನೆಲ್ಲ ವಿವರವಾಗಿ ಹೇಳುತ್ತಿರುವೆಯಲ್ಲ, ಏನಾಯಿತು?
ದೇವರ ದಯೆಯಿಂದ ಆಗಬಾರದ್ದೇನೂ ಆಗಲಿಲ್ಲ ಬಿಡಿ.
ಏನು ನಿನ್ನ ಮಾತಿನ ಅರ್ಥ?
ನನ್ನ ಮಾತೇ ಕೇಳುವುದಿಲ್ಲವೆಂದ ಮೇಲೆ ಈ ಮಾತಿನ ಅರ್ಥ ತಿಳಿಯುವುದಾದರೂ ಹೇಗೆ?
ನಿನ್ನದೆಲ್ಲ ಅರ್ಥವಾಗದ ಮಾತು, ಬರೀ ಒಗಟು.
ಬುದ್ಧಿ ಚುರುಕಾಗಿದ್ದರೆ ಒಗಟನ್ನು ಬಿಡಿಸಬಹುದು. ಆದರೆ ನೀವು ಹೀಗೆ ನಿದ್ರಿಸುತ್ತಿದ್ದರೆ?
ಅದು ನಿದ್ರೆಯಲ್ಲ ಮಂಥರೆ, ಕೊಂಚ ಜೋಂಪು ಹತ್ತಿತು ಅಷ್ಟೆ.
ಈಗ ಬರೀ ಜೋಂಪು, ನಂತರ ಗಾಢ ನಿದ್ರೆ. ನೀವು ಹೀಗೆ ನಿದ್ರಿಸುತ್ತಿದ್ದರೆ ಹೊರಗೆ ಏನು ನಡೆಯುವುದೆಂದು ಅರಿವಾಗುವುದಾದರೂ ಹೇಗೆ?
ಅಯ್ಯೋ ಹುಚ್ಚಿ, ನಿದ್ರಿಸುತ್ತಿರುವಾಗ ಯಾರಿಗೆ ಏನೂ ತಿಳಿಯುವುದಿಲ್ಲ. ಅಷ್ಟಕ್ಕೂ ಎಲ್ಲೋ ಏನೋ ಆದರೆ ಅದನ್ನು ತಿಳಿದು ನನಗೇನಾಗಬೇಕಾಗಿದೆ?